Challakere pure red soil ನೋಡಿ, ಶೇಂಗಾ ಹಾಕಿದ್ದಾರೆ. ಜನರಲ್ ಪ್ರಾಪರ್ಟಿ 6 ಎಕರೆ ಬರುತ್ತೆ ಜಮೀನು. ನೋಡ್ರಿ, ಕಡಲೆಗಡ್ಡೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪ್ಯೂರ್ ರೆಡ್ ಸಾಯಿಲ್ ಇದೆ, ಒಳ್ಳೆ ಪ್ರಾಪರ್ಟಿ. ಜಮೀನು ಬಂದ್ಬಿಟ್ಟು ಅಲ್ಲಿ ಮರ ಕಾಣುತ್ತಲ್ಲ, ಅಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗೂ ಬರುತ್ತೆ. ಚೆನ್ನಾಗಿದೆ. ಚಳ್ಳಕೆರೆಯಿಂದ ಇದು 20 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ, ಒಳ್ಳೆ ಕ್ರಾಪ್ ಬಂದಿದೆ ನೋಡ್ರಿ. ಒಂದು ಬೋರ್ವೆಲ್ ಹಾಕ್ಸ್ಕೊಬಿಟ್ರೆ ಒಳ್ಳೆ ನೀರಾವರಿ ಆಗುತ್ತೆ.